ಸಾಲ ಸಾಲ ಸಾಲ, ಎಲ್ಲಿ ನೋಡಿದ್ರೂ ಸಾಲದ ಕಾಟ ಆಗ್ಬಿಟ್ಟಿದೆ, ತಡೆಯೋದಕ್ಕೆ ಆಗ್ತಿಲ್ಲ. ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ, ಮುಂದೆ ಹೆಜ್ಜೆ ಇಡೋಕ್ಕಾಗ್ತಿಲ್ಲ. ಇದು ಎಲ್ಲರ ಸರ್ವೇ ಸಾಮಾನ್ಯ ಪ್ರಶ್ನೆ. ಇದು ಏನು ಸಾಲ ಅಂದ್ರೇನು, ಆ ಬಡ್ಡಿ ತೀರಿಸೋದಂದ್ರೇನು, ಜಗತ್ತು ಎಲ್ಲಿಗೆ ಹೋಗ್ತಿದೆ, ನಾನು ಏನಾಗ್ತಿದ್ದೀನಿ ಅನ್ನೋದು ಒಂದು ಹಂತಕ್ಕೆ ಗೊತ್ತೇ ಆಗ್ದಂಗೆ ಆಗತ್ತೆ ರೀ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಏನು ಮಾಡೋದು? ಇದು ಎಲ್ಲರ ಪ್ರಶ್ನೆ, ಇದು ನಿನ್ನ ಪ್ರಶ್ನೆನೂ. ಯಾಕೆ ಸುಮ್ಮನೆ ಇದೆಯಾ? ನೀನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಗೊತ್ತು ತಾನೇ? ಇಲ್ಲಿವರೆಗೂ ಯಾಕೆ ಸುಮ್ಮನೆ ಇದೆಯಾ? ಇವತ್ತಾದರೂ ಎಚ್ಚರ ಮಾಡ್ಕೊ ನೋಡು. ನಿನಗೇನಾದರೂ ಆಯಿತು ಅಂತ ಹೇಳಿದ್ರೆ ನಿನಗೆ ಯಾರೂ ಇಲ್ದಂಗೆ ಆಗ್ತಾರೆ. ಒಂದು ದಿನ ಎಲ್ಲರೂ ನೋಡೋದು ನೀನೆಷ್ಟು ಕಾಸು ಮಾಡಿದ್ಯಾ ಅಂತ, ನೀನೆಷ್ಟು ಸಂಪಾದನೆ ಮಾಡಿದ್ಯಾ ಅಂತ ಹೇಳಿ. ಜನ ಇನ್ನೇನು ನೋಡಲ್ಲ, ನಿನ್ನನ್ನು ಮಾತ್ರ ನೋಡ್ತಾರೆ, ನಿನ್ನ ಬೆಲೆನ ಕಟ್ಟಿ ಹಾಕ್ತಾರೆ. ಜಗತ್ತು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ದುಡ್ಡಿನಿಂದ ಓಡ್ತಾ ಇದೆ. ಆದರೆ ನೀನು ದುಡ್ಡಿನಿಂದ ಓಡಬೇಡ, ನಿಜವಾದ ವ್ಯಾಲ್ಯೂಸಿಂದ ಓಡು. ದುಡ್ಡು ತಾನಾಗೆ ಬರುತ್ತೆ, ದುಡ್ಡು ಬಂದೇ ಬರುತ್ತದು. ಅದು ಎಲ್ಲಿಗೆ ಹೋಗುತ್ತೆ? ನಿನ್ನ ಕನ್ಸನ್ನು ನನಸು ಮಾಡ್ಕೋಬೇಕು ನೀನು. ನಿನ್ನ ಕನ್ಸನ್ನು ನನಸು ಮಾಡ್ಕೋಬೇಕು ಅಂದರೆ ನೀನು ಮೊದಲು ಮನ್ಸು ಮಾಡಿ ಮುಂದೆ ಹೆಜ್ಜೆ ಇಡೋಕೆ ಸ್ಟಾರ್ಟ್ ಮಾಡು. ನೀನು ಒಂದು ಹೆಜ್ಜೆ ನಾಳೆಯ ನೂರು ಹೆಜ್ಜೆಗೆ ಸಮ ಆಗಬೇಕು. ನಾಳೆಯ ನೂರು ಹೆಜ್ಜೆ ಇವತ್ತಿನ ಒಂದು ಹೆಜ್ಜೆಗೆ ಸಮ ಆಗಿದೆ. ಹಂಗಾಗಿ ನೀನು ಮೊದಲು ಒಂದು ಹೆಜ್ಜೆ ಹಿಡ್ದಕ್ಕೆ ಪ್ರಾರಂಭ ಮಾಡು. ಯಾರು ನಿನ್ನವರಲ್ಲ, ಹಾಗೆ ಎಲ್ಲರೂ ನಿನ್ನವರೇ. ಯಾವಾಗ ಅಂತ ಹೇಳಿದ್ರೆ ನಿನ್ನ ಹತ್ರ ಎಲ್ಲ ಇತ್ತು ಅಂದರೆ ಎಲ್ಲರೂ ನಿನ್ನವರೇ, ನಿನ್ನ ಹತ್ರ ಏನೂ ಇಲ್ಲ ಅಂದರೆ ಯಾರು ನಿನ್ನವರಲ್ಲ. ಯೋಚನೆ ಮಾಡು, ಯೋಚನೆ ಮಾಡಿ ಹೆಜ್ಜೆ ಹಿಡ್ದಕ್ಕೆ ಪ್ರಾರಂಭ ಮಾಡು. ಸಾಕಪ್ಪ ಸಾಕು, ಈ ಜೀವ ಜೀವನನೇ ಸಾಕು ಅಂತ ಹೋಗಿರೋರು ಎಲ್ಲ ಯೋಚನೆ ಮಾಡ್ತಾ ಕೂತ್ರೆ ಅದು ಹೆಂಗಾಗೋಗ್ಬಿಡುತ್ತೆ ಅಂತ ಹೇಳಿದ್ರೆ, ಸಾವಿರಾರು ಜನ ಇವತ್ತಿಗೆ ನಮ್ಮ ಕಣ್ಮುಂದೆ ಇಲ್ಲ. ಸಾವಿರಾರು ಜನ ಇವತ್ತು ನಮ್ಮ ಮುಂದೆ ಹೇಗೆಲ್ಲ ಮೆರಿಬೇಕಿತ್ತು ಅವರೆಲ್ಲರೂ ಮರಿಯಾಗೋಗಿದ್ದಾರೆ, ಗೊತ್ತೇ ಇದೆ ನಿಮಗೆ. ಹಾಗೆ ನಿಂದು ಒಂದು ಟೈಮ್ ಇದೆ, ಆ ಟೈಮ್ ಮಾತ್ರ ನಿಂದು. ಒಂದಷ್ಟು ವರ್ಷಗಳು ಮಾತ್ರ ನೀನು ಇರ್ತೀಯ. ಆ ನಂತರ ಮುಂದೆ ಏನು ಗೊತ್ತಿಲ್ಲ, ಹಿಂದೆ ಏನು ಗೊತ್ತಿಲ್ಲ. ನಿನ್ನ ಜೊತೆ ಬಂದಿರೋರು ಯಾರು ನಿನ್ನವರಲ್ಲ, ನಿಮ್ಮಪ್ಪ ನಿನ್ನವರಲ್ಲ, ನಿಮ್ಮಮ್ಮ ನಿನ್ನವರಲ್ಲ, ನಿನ್ನ ಸುತ್ತಮುತ್ತ ಇರೋ ಬಂಧು ಬಳಗ ನಿನ್ನವರಲ್ಲ. ಹೋದ್ರೆ ನೀನೊಬ್ಬನೇ ಹೋಗೋದು, ಕೊನೆಯ ದಿನ ನೀನೊಬ್ಬನೇ ಹೋಗೋದು, ನಿನ್ನನ್ನು ಯಾರೂ ಬರಲ್ಲ ನಿನ್ನ ಜೊತೆ. ಎಲ್ಲಿವರೆಗೂ ಬರ್ಬೋದು? ನಿನ್ನ ಗುಂಡಿವರೆಗೂ ಬರ್ಬೋದು. ಎಲ್ಲಿ ನಿನ್ನ ಸಮಾಧಿ ಮಾಡ್ತಾರಲ್ಲ ಆ ಸಮಾಧಿ ಗುಂಡಿ ಹತ್ರಕ್ಕೆ ಬರ್ಬೋದೇ ವಿನಃ ಅದ್ರ ಒಳಗಡೆ ಬರ್ಲಿಕ್ಕಾಗಲ್ಲ. ಆ ಸಮಾಧಿ ಗುಂಡಿ ಒಳಗೆ ಹೋಗೋದು ಯಾರು? ನಿನ್ನ ಚೈತನ್ಯ ಇರೋದಿಲ್ಲ, ನಿನ್ನ ದೇಹ ಮಾತ್ರ ಇರುತ್ತೆ. ಹಾಗಾಗಿ ಇಲ್ಲಿ ಎಲ್ಲವನ್ನೂ ಬಿಟ್ಟು ಹೋಗೋಕೆ ನೀನು ರೆಡಿ ಇರ್ತೀಯ.
ಅಂದಾದಮೇಲೆ ಯಾಕೆ ಯೋಚನೆ ಮಾಡ್ತೀಯ? ಏನಪ್ಪ, ನಾಲ್ಕು ಜನ ಕೆಟ್ಟ ಮಾತು ಬೈಬೋದು, ಹೌದಲ್ಲ? ಬೈತಾರೆ. ನಾಲ್ಕು ಜನ ಅವರು ಹೀಯಾಳಿಸ್ಬೋದು, ಹೀಯಾಳಿಸ್ತಾರೆ. ಅವ್ರ ದೃಷ್ಟಿಕೋನ, ಅವ್ರ ದೃಷ್ಟಿಕೋನ ತೆಗೆದು ಹಾಕ್ಬಿಡು. ನೀನೇನು ಮಾಡಬೇಕು ಅದ್ರ ಮೇಲೆ ನಿನ್ನ ಗಮನ ಇರಲಿ. ನೀನೇನು ಮಾಡ್ತೀಯ ಅನ್ನೋದು ಮಾತ್ರ ನಿನ್ನನ್ನು ಗುರುತಿಸುತ್ತೆ, ನೀನು ಐಡೆಂಟಿಫೈ ಐಡೆಂಟಿಫೈ ಮಾಡುತ್ತೆ. ನೀನು ಆಟೋ ಓಡಿಸಿದ್ರೆ ಆಟೋ ಡ್ರೈವರ್ ಅನ್ನತ್ತೆ, ನೀನು ಬೈಕ್ ಓಡಿಸಿದ್ರೆ ನೋಡಪ್ಪ ಬೈಕ್ ಹೊಡಿತಾ ಇದ್ದಾನೆ ಅನಿಸುತ್ತೆ. ನೀನು ಕಾರ್ ಓಡಿಸ್ತಿದ್ಯಾ ನೋಡು ಕಾರ್ ಡ್ರೈವರ್ ಅನಿಸುತ್ತೆ. ಫ್ಲೈಟ್ ಓಡಿಸಿದ್ರೆ ಫ್ಲೈಟ್ ಡ್ರೈವರ್ ಅಂತೀಯ, ಏರೋಪ್ಲೇನ್ ಓಡಿಸಿದ್ರೆ ಏರೋಪ್ಲೇನ್ ಡ್ರೈವರ್. ನೀನು ಡೆಫಿನೆಟ್ಲಿ ಹೌದಲ್ಲ? ಹಾಗೇನೆ ನೀನು ಯಾರು ಅಂತ ರೆಕಗ್ನೈಸ್ ಮಾಡೋದಕ್ಕೆ ಇಷ್ಟಪಡ್ತೀಯಾ, ಅದನ್ನು ಯೋಚನೆ ಮಾಡು. ಇವತ್ತೇ ಯೋಚನೆ ಮಾಡು, ಅದಕ್ಕೆ ತಕ್ಕಂಥ ಶ್ರಮ ಹಾಕು, ಆಗುತ್ತೆ. ಇವತ್ತಾಗ್ಲಿಲ್ವಾ ನಾಳೆ ಆಗುತ್ತೆ. ಹಾಗಂತ ಬೇಸರ ಮಾಡ್ಕೋಬೇಡ, ಹಾಗಂತ ನಿನ್ನ ಕೆಲಸ ಸಾಧನೆ ಮಾಡೋದು ಬಿಡಬೇಡ. ನಿನ್ನ ಪ್ರಯತ್ನ ನಿರಂತರವಾಗಿರಲಿ. ಇವತ್ತು, ನಾಳೆ, ನಾಡಿದ್ದು, ದಿನ ಇರಲಿ, ದಿನ ಇರಲಿ, ದಿನ ಇರಲಿ. ನಿನ್ನ ಪ್ರಯತ್ನದಿಂದ ಮಾತ್ರ ಏನಾದರೂ ಬದಲಾವಣೆ ಆಗುತ್ತೆ, ಇಲ್ಲಾಂದರೆ ಏನೂ ಬದಲಾವಣೆ ಆಗಲ್ಲ. ಇದು ಸತ್ಯ, ಇದೇ ನಿತ್ಯ. ನಿನ್ನ ಬದಲಾವಣೆಯಿಂದ ಮಾತ್ರ ಏನು ಬೇಕಾದರೂ ಆಗುತ್ತೆ. ನಿನ್ನ ಬದಲಾವಣೆ ನಿನಗೆ ಬೇಕು, ಬೇರೆಯವ್ರಿಗಲ್ಲ. ಇದು ನಿನ್ನ ಮನಸ್ಸಲ್ಲಿರಲಿ.